Vachana T V ಪಯಣದಲ್ಲಿ ಒಂದು ಹೆಮ್ಮೆಯ ಮತ್ತು ಮರೆಯಲಾಗದ ಕ್ಷಣ. ಇಂದು ಮೊದಲ ವಾರ್ಷಿಕೋತ್ಸವ. ನಮ್ಮ ತಂಡದ ಒಗ್ಗಟ್ಟು, ದುಡಿಯುವ ಮನಸ್ಸು ಮತ್ತು ನಿಮ್ಮೆಲ್ಲರ ನಂಬಿಕೆಯಿಂದ ರೂಪುಗೊಂಡ ಒಂದು ಸುಂದರ ಪಯಣ. ಕನ್ನಡದ ಮಣ್ಣು, ನಮ್ಮ ಸಂಸ್ಕೃತಿ, ಬಸವಾದಿ ಶರಣರ ವಚನ ಪರಂಪರೆಯನ್ನು ಜನರ ಹೃದಯದಲ್ಲಿ ಜೀವಂತವಾಗಿಡುವ ಸಂಕಲ್ಪದಿಂದಲೇ ವಚನ ಟಿವಿ ಎಂಬ ಹೆಸರನ್ನು ನಾವು ಆರಿಸಿಕೊಂಡೆವು. ಈ ಒಂದು ವರ್ಷದಲ್ಲಿ ನಮ್ಮ ತಂಡ ಕರ್ನಾಟಕದ ವಿವಿಧ ಭಾಗಗಳಿಗೆ ಭೇಟಿ ನೀಡಿ ಜನರ ಬದುಕಿನ ಕಥೆಗಳನ್ನು ಕೇಳಿ ಅವುಗಳನ್ನು ನಿಖರವಾಗಿ, ಗೌರವಪೂರ್ವಕವಾಗಿ ನಿಮಗೆ ತಲುಪಿಸಿದೆ. ಸಿನೆಮಾ, ಸಾಹಿತ್ಯ, ವಿಜ್ಞಾನ, ಕೃಷಿ, ಧರ್ಮ, ಉದ್ಯಮ ಮತ್ತು ಸಮಾಜ ಸೇವಾ ಕ್ಷೇತ್ರಗಳ ಪ್ರಮುಖ ವ್ಯಕ್ತಿಗಳ ಸಂದರ್ಶನಗಳು, ಜಗತ್ತಿಗೆ ಪ್ರೇರಣೆಯಾಗುವ ವಿಜ್ಞಾನಿಗಳು, ನಾಡಿನ ಬೆನ್ನೆಲುಬಾದ ರೈತರು, ಹೊಸ ದಾರಿಯನ್ನು ಕಂಡ ಉದ್ಯಮಿಗಳು, ಆಧ್ಯಾತ್ಮಿಕ ಮಾರ್ಗದರ್ಶಕ ಸ್ವಾಮೀಜಿಗಳು, ಸಮಾಜದ ದಿಕ್ಕು ಬದಲಿಸಿದ I A S ಅಧಿಕಾರಿಗಳು ಮತ್ತು ಹೆಮ್ಮೆಯ ಇಸ್ರೋ ವಿಜ್ಞಾನಿಗಳ ಮಾತುಕತೆ, ಇವುಗಳನ್ನು ನಿಮಗೆ ತಲುಪಿಸುವುದರಲ್ಲಿ ನಮ್ಮ ತಂಡದ ಪ್ರತಿಯೊಬ್ಬ ಸದಸ್ಯರ ಶ್ರಮ ಎದ್ದು ಕಾಣುತ್ತದೆ. ಅಷ್ಟೇ ಅಲ್ಲ, ನಾಡಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವೇದಿಕೆಯ ಕಾರ್ಯಕ್ರಮಗಳು, ಗೌರವ ಸಮಾರಂಭಗಳು ಹಾಗೂ ಜನರ ಬದುಕಿನ ವಿಭಿನ್ನ ಮುಖಗಳನ್ನು ತೋರಿಸುವ ವರದಿಗಳಲ್ಲಿ ನಮ್ಮ ತಂಡ ಪರಿಶ್ರಮದಿಂದ ಕೆಲಸ ಮಾಡಿದೆ. ವಚನ ಟಿವಿ ಕೇವಲ ಒಂದು ಮಾಧ್ಯಮವಲ್ಲ, ಜನರ ಧ್ವನಿ, ಜನರ ಬದುಕಿನ ವಚನ, ನಮ್ಮ ನಾಡಿನ ನಿಜವಾದ ಕಥೆಗಳ ವೇದಿಕೆ. ಒಂದು ವರ್ಷದ ಅವಧಿಯಲ್ಲಿ ನಾವು ಪಡೆದ ಪ್ರತಿಯೊಂದು ಅನುಭವ, ಪ್ರತಿಯೊಂದು ಸಂಭಾಷಣೆ, ಪ್ರತಿಯೊಂದು ಭೇಟಿ ನಮ್ಮ ತಂಡದ ಶ್ರಮಕ್ಕೆ ನಿಮ್ಮ ನಂಬಿಕೆಯೇ ಸಾಕ್ಷಿ. ಮುಂದಿನ ವರ್ಷಗಳಲ್ಲಿ ಇನ್ನಷ್ಟು ಹಳ್ಳಿಗಳು, ಇನ್ನಷ್ಟು ಹಾದಿಗಳು, ಇನ್ನಷ್ಟು ಸತ್ಯವಾದ ಕಥೆಗಳು ನಮ್ಮನ್ನು ಕಾದಿವೆ. ಇದು ವಚನ ಟಿವಿ, ನಿಮ್ಮ ಚಾನಲ್, ನಿಮ್ಮ ಧ್ವನಿ, ನಿಮ್ಮ ಕತೆ. ಒಂದು ವರ್ಷ ನಮ್ಮ ಜೊತೆ ನಡೆದು ನಮಗೆ ಬೆಂಬಲ ನೀಡಿದ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಶರಣು ಶರಣಾರ್ಥಿಗಳು. ವಚನ ಟಿವಿ, ವಚನಗಳಿಂದ ಬೆಳಗುವ ನಾಡು. ವಚನ ಟಿವಿ ನಿಮ್ಮ ಅನುಭವದ ಅಂಗಳ. ನಾವು ಸದಾ ನಿಮ್ಮ ಜೊತೆಗೆ. ಶರಣು ಶರಣಾರ್ಥಿಗಳು.